ಗಂಡು Mahesh shetty thimarodi ಇದೀಗ ನಮ್ಮ ಮುಂದೆ.
ನೆರೆದಿರುವ ಎಲ್ಲ ನಾಗರಿಕರಲ್ಲಿ ಒಂದು ವಿನಂತಿ, ನಮ್ಮ ನೆಚ್ಚಿನ ನಾಯಕರಾದ Mahesh shetty thimarodi ಮಾತನಾಡುವ ಸಂದರ್ಭದಲ್ಲಿ ಶಾಂತ ರೀತಿಯಿಂದ ಈ ಮಾತುಗಳನ್ನು ಕೇಳಿಸಿ ನಮ್ಮೊಂದಿಗೆ ಸಹಕರಿಸಬೇಕು. ಮಹೇಶಣ್ಣ ಮಾತಾಡುವಂತ ಸಂದರ್ಭದಲ್ಲಿ ಶಾಂತ ರೀತಿಯಿಂದ ವರ್ತಿಸಿ ನಮ್ಮೊಂದಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇವೆ.
ಬಂಧುಗಳೇ ಬಂಧುಗಳೇ ದಯಮಾಡಿ ಘೋಷಣೆಗಳನ್ನು ಕೂಗಬೇಡಿ. ನಮ್ಮ ನಾಯಕರು ಮಾತಾಡುವುದನ್ನ ಆಲಿಸುವುದಕ್ಕೆ ತಾವೆಲ್ಲರೂ ಕೂಡ ಕಾತರರಾಗಿದ್ದಾರೆ, ನಮ್ಗೆ ಗೊತ್ತಿದೆ. ದಯಮಾಡಿ ಎಲ್ಲರೂ ಕೂಡ ಅದನ್ನು ಆಲಿಸಬೇಕು. ಆ ನಿಟ್ಟಿನಲ್ಲಿ ಅವರಿಗೆ ಮಾತಾಡುವುದಕ್ಕೆ ಅವಕಾಶವನ್ನು ಮಾಡಿಕೊಡಿ.
ಪ್ರಥಮತವಾದ ಪ್ರಾರಂಭಡು ತುಳುಟು ಪಾತೆರ್ದು ದುಂಬುಗು ಬೋನಗೆ ಕನ್ನಡ ಪಾತೆರು ಅಂದ್ಬಂಡ ದಯಪಂಡ ರಾಜ್ಯ ಮಟ್ಟೋಡು ರಾಷ್ಟ್ರ ಮಟ್ಟೋಡು ಈ ಒಂಜಿ ವಿಚಾರ ಪ್ರಸ್ತಾಪ ಆಪುನೆಡ್ದೋಸ್ಕರ ಮಾಧ್ಯಮಲಡು ಕನ್ನಡ ಪಾತೆರಡು ಮನ್ಪಂಚಿನ ವಿಚಾರ ಉಂಡು. ಐಕೋಸ್ಕರ ಬೊಕ್ಕ ಕನ್ನಡ ಪಾತೆರುವೇನು. ಪ್ರಥಮತವಾದ ವಿಶ್ವನೇ ಜಗತ್ತೇ ಇನಿ ಧರ್ಮಸ್ಥಳ ಕ್ಷೇತ್ರ ಅಂದ ಪಂಡಂದಂಡ ಅನ್ನಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಪ್ರತಿತಿತ್ತಿನಂಚಿತ್ನ ಕ್ಷೇತ್ರ ಪನ್ಪುಣೆ ನಮಕೇನೊಂದು ಬೈದ. ಜಗತ್ತೆಡೆ ಮಾತು ಬಿಡ ಮಂಜುನಾಥ ಕಾಸು ಬಿಡ ತಿಮ್ಮಪ್ಪ ಮನ್ಮುಣಂಚಿತ್ನ ಗಾದೆನ ಪರಿಪಾಲನೆ ಮಲ್ತೊಂದು ಬತ್ತನಂಚಿತ್ನ ಈ ಸಮಾಜ. ಈ ಪೊರ್ತುಡು ಅತ್ಯಾಚಾರ, ಅನಾಚಾರ, ಅಧರ್ಮ, ದಬ್ಬಾಳಿಕೆ, ದೌರ್ಜನ್ಯದ ಮುಖಾಂತರ ಇನಿ ಸಮಾಜ ಒಂಜಿ ವಿಶೇಷವಾಯಿನಂಚಿತ್ತನ ಇಡೀ ರಾಷ್ಟ್ರ ಮಟ್ಟಡೊಂಜಿ ರಕ್ತ ಸಂಚಲನ ಆಪುಣಂಚಿತ್ನ ವಿಚಾರ ನಮ್ಮ ದುಂಬುಡು ಬೈದಂಡು ಕರಿನ ಒಂಜಿ ವರ್ಷೋಡ್ದಿಂಚಿ ಐತ ಪಿರೋಡ್ದು ಬತ್ತನಂಚಿತ್ನ ಹೋರಾಟದ ಹಿನ್ನೆಲೆಡು ವೇದಿಕೆ ಉಪ್ಪುನಂಚಿತ್ತನ ಸ್ವಾಮೀಜಿಲ್ನ ಕಾರುಗಡ್ಡ ಬೂರೊಂದು ವೇದಿಕೆ ಉಪ್ಪುನಂಚಿತ್ತನ ಹಿರಿಯರು ಸಂತ್ರಸ್ತರ ನಗಲಿನ ನೆನೆತೊಂದು ಸೇರ್ದನಂಚಿತ್ತನ ಅಪ್ಪೆಲು ಮಾತಾ ಜಾತಿದ ಮಾತಾ ಸಂಘಟನೆದ ಮತಾ ರೀತಿದ ಜನಕ್ಲೆಗಳ ವಂದಿಸ ಒಂದು ಯಾನು ಪಾತೆರಿಯರ ಪ್ರಾರಂಭ ಮಲ್ಪುವೆ. ವಿಶೇಷವಾದ ಒಂಜಿ ವರ್ಷೋಡ್ದು ತುಂಬು ನಡತನಂಚಿತ್ತನ ಈ ಒಂಜಿ ಘಟನೆ ಓಲು ನಡತನಂಚಿತ್ತನ ಘಟನೆ ಧರ್ಮಸ್ಥಳ ಪನ್ಪುನಂಚಿತ್ತನ ಬೆಳ್ತಂಗಡಿ ತಾಲೂಕುದ ಎನ್ಪತ್ತೊಂಜಿ ಗ್ರಾಮಡು ಧರ್ಮಸ್ಥಳ ಪನ್ಪುಣಂಚಿತ್ತನ ಒಂಜಿ ಗ್ರಾಮ ಒಂದು ಒಂಬ ಪತ್ತು ಸಾವಿರದ ರಡ್ಡು ಸಾವಿರದ ಪದ್ನಾರನೇ ಇಸುವಿಡು ಬಯ್ಯದ ಪೊರ್ತುಗು ನಾಲ್ಕು ಗಂಟೆಗೆ ಸೌಜನ್ಯ ಪನ್ಪುಣಂಚಿತ್ತನ ಒಂಜಿ ಬಾಲೆನ ಅಪಹರಣ ಮಲ್ಪೇರು. ದಾಯಗ ಪಣ್ಣಂದ್ರೆ ಆ ಬಾಲೆಗ ಅಪ ಹದಿನೇಳು ವರ್ಷ ವಯಸ್ಸಿ ಆತ ಆದಿತ್ಯಜಿ. ಮಹಿಳಾ ಮತ್ತು ಮಕ್ಕಳ ಹಕ್ಕುಗಳ ಆಯೋಗ ಇನಿ ದಾನೆ ಪನ್ಪುಣೊಂದು ಪಣ್ಣಂದಂಡ ಜೀರೋಡ್ದು ಪದಿನೆಂಟು ವರ್ಷ ಮುಟ್ಟ ಪೊಣ್ಣು ಬಾಲೆ ಅಂದು ಪನ್ಪುಣಂಚಿತ್ನೇನು ಯಾನ ಪನೊಂದಲ್ಲ. ಆ ಬಾಲೆದ ಅತ್ಯಾಚಾರಾದ ಅಮಾನುಸವಾದ ಬಾಲೆನ ಕೆರ್ಪುಣಂಚಿತ್ತನ ಒಂಜಿ ಕೆಲಸ ಬೆಳ್ತಂಗಡಿ ತಾಲೂಕುದ ಒಂಜಿ ಗ್ರಾಮ ಅದು ಧರ್ಮಸ್ಥಳ ಗ್ರಾಮಡು ನೇತ್ರಾವತಿ ನದಿ ತಬರಿಟಾತನು. ಕರಿನ ಪತ್ತು ದಿನದಿಂಚಿ ಒಂದೇ ಹೇಳಿಕೆ ನೆಂಕಲು ಕೊರಂದುಲ್ಲ. ಇನಿ ಅಸಹಾಯಕರ್ನಗಲು ಏರ್ ಅತ್ಯಾಚಾರ ಮಲ್ತದ ಕೊಲೆ ಮಲ್ತನಂಚಿತ್ತ ಕೊಲೆಗಡಿಕೆರೆಗು ಸಹಕಾರನು ಕೊರ್ಪುಣಂಚಿತ್ತನ ದುಷ್ಟ ಶಕ್ತಿಲೇರುಲ್ಲೇರ ಐತ ಪಿರಾಡು ಪುಣಂಚಿತ್ತನ ಶಕ್ತಿ ಉಂಡ ಆ ಶಕ್ತಿದ ಪಿರಾಡು ರಕ್ಷಣೆಗೂ ಇಪ್ಪುಣಂಚಿತ್ತನ ರಾಜಕೀಯ ಬೇತೆ ಬೇತೆ ರೀತಿದ ಗೋಮುಖ ವ್ಯಾಘ್ರದ ಮುಖವಾಡನು ಪಾಡು ನಂಚಿತ್ತ ಜನಕಲುಲ್ಲೇರ. ಏನಪ್ಪನೊಂದುಲ್ಲೇರಿನಿ ಕ್ಷೇತ್ರದ ಪುದರ್ನ ಆಳು ಮಲ್ತೊಂದುಲ್ಲೇರು. ಕ್ಷೇತ್ರ ಇತ್ನೆಟ್ಟ ಅಪವಿತ್ರ ಆತಜಿ. ಮಂಜುನಾಥ ಅಣ್ಣಪ್ಪ ಸ್ವಾಮಿನ ಪುದರಡಿ ಅಂಕ್ಲಿನಿ ಪ್ರತಿಭಟನೆ ಮಲ್ತೊಂದುಲ್ಲ. ಮಂಜುನಾಥ ಅಣ್ಣಪ್ಪ ಸ್ವಾಮಿನ ಎರಗಲ ದತ್ತುಗು ಮಾರ್ದಜಿ ಸಮಾಜ ಈ ದೇಶ ಐಕೋಸ್ಕರ ಪನ್ನೊಂದುಲ್ಲ. ಏರ್ ಏರ್ ಅತ್ಯಾಚಾರದ ಆರೋಪಿಲುಲ್ಲೇರ ಆ ಆರೋಪಿಲನ ರಕ್ಷಣೆ ಮಲ್ಪುಣಂಚಿತ್ತನ ಗೌರವಾನ್ವಿತ ವ್ಯಕ್ತಿನಾಗ್ಲುಲ್ಲೇರ ಪ್ರಭಾವಶಾಲಿ ಶಕ್ತಿ ಉಂಡ, ಪೊಲೀಸ್ ಇಲಾಖೆ ಉಂಡ, ಸಿಐಡಿ ಇಲಾಖೆ ಉಂಡ. ಮೊಗಲಿಗೆ ಮಾತೆರಗಲೇ ಅನಿ ಪೊರ್ತುಡು ಪನ್ಪುನೆ. ಇನಿ ಸೇರ್ದಂಚಿತ್ತನ ಈ ಸಾವಿರ ಸಾವಿರ ಸಂಖ್ಯೆದ ಜನಕಲ ನಿಗಳ್ದ ಒಂಜಂಜ ಪ್ರಶ್ನೆನಕೇನು ಅವು ಅಂದ ಅತ್ತ ಅಂದು ಪನೋಡು ನಿಗಲು ಅನ್ನಂದಂಡ ಕೈದೆರ್ಪುಲೆ ಅತ್ತಂದಂಡ ಅತ್ತ ಪಲ್ಲೆ. ಮುರಾಣಿ ಮುರಾಣಿ ಸೌಜನ್ಯನ ಅತ್ಯಾಚಾರ ಕೊಲೆ ಪ್ರಕರಣದ ಪರವಾದೊಂಜಿ ಪ್ರತಿಭಟನೆ ನಡತನೆ. ಆ ಪ್ರತಿಭಟನೆ ಗ್ರಾಮ ಗ್ರಾಮದ ಬರ್ಪುಣಂಚಿತ್ತನಗಲೆಗೆ ನೂದು ನೂದು ರೂಪಾಯಿ ಪೊಂಜೋನಗಲೆಗೆ ಸಂಬಳ, ಇರ್ನೂದು ಇರ್ನೂದು ರೂಪಾಯಿ ಆಂಜೋನಗಲೆಗೆ ಸಂಬಳ. ಬರ್ಯ ಬರಿಯರೆ ಪೋವರೆ ವೆಹಿಕಲ್ದ ಚಾರ್ಜ್ನ ಕೊಡ್ತೇರೆ, ಬಸ್ ಮಲ್ತು ಕೊಡ್ತೇರೆ, ಜೀಪು ಮಲ್ತು ಕೊಡ್ತೇರೆ. ಆಂಡ ಈ ಬೆಳ್ತಂಗಡಿ ತಾಲೂಕುದ ಜನತೆ ದಾನೆ ಉತ್ತರ ಕೊಡ್ತುಂಡು. ಅಗಲ್ನ ಸಂಘಟನೆದ ಒಟ್ಟುಗೆ ಹಲವಾರು ವರ್ಷದಿಂಚಿ ಇತ್ತನಾಗಲ ಸಮೇತ ಈ ಪ್ರಕರಣ ಎಂಕಲು ಸೌಜನ್ಯನ ಪರ ಪನ್ಪುಣಂಚಿತ್ತನ ಸೂಚನೆ ಕೊಡ್ತೇರೆ.
ಇಡೀ ತಾಲೂಕದ ಗಲ್ಲಿ ಗಲ್ಲಿಡ ಪ್ರತಿಭಟನೆದ ಮುಖ ಒಂಜಿ ಪೊರ್ತುಡವು ಮತಾತಿಕ್ಕಡ್ಲ ಜೀಪುದ ವ್ಯವಸ್ಥೆ, ಕಾರದ ವ್ಯವಸ್ಥೆ, ವೆಹಿಕಲ್ದ ವ್ಯವಸ್ಥೆ, ಒಣಸದ ವ್ಯವಸ್ಥೆ, ಧರ್ಮ ಸಂದೇಶದ ವ್ಯವಸ್ಥೆ ವಾ ರೀತಿ ಅಂಡಲ ಬೆಳ್ತಂಗಡಿ ತಾಲೂಕದ ಐನು ಪರ್ಸೆಂಟ್ ಜನಕ್ಲು ಪೋತು ಜೇರು ಸ್ವಾಮಿ. ಈ ಪ್ರಕರಣದ ಪಿರಾವಡಿ ತಿರಂಚಿತ್ನ ಶಕ್ತಿಲು ಟಿವಿ ಮಾಧ್ಯಮದ ಎದುರು ಬಂಡರೆ ಎಂಕಲ್ನ ಒಟ್ಟುಗು ಸ್ವಲ್ಪತ್ತೈನು ಅಗಲ್ನ ಒಟ್ಟುಗು ಐನು ಓಲು ತೋಜೊಂದುಂಡು ಸ್ವಲ್ಪತ್ತೈನು ಓಲು ತೋಜೊಂದುಂಡು ಐನು. ಯಾನ್ ನರ ಸೈತನಂಚಿತ್ತನ ಪೊಲೀಸ ಇಲಾಖೆಗೆ ಯಾನ್ ಒಂಜಿ ಸವಾಲು ಪಾಡೊಂದುಲ್ಲ. ಇಡೀ ಇಡೀ ಸಮಾಜನ ಅಸ್ಥಿರ ಮಲ್ತದೆ, ಇಡೀ ಸಮಾಜನ ಕೆರ್ಪುಣಂಚಿತ್ತನ ಅತ್ಯಾಚಾರಿ ಕೊಲೆಗಡುಕರಿಗೆ ಒಂಜಿ ಸಪೋರ್ಟ್ ಕೊರ್ನಂಚಿತ್ತನ ಡಿಪಾರ್ಟ್ಮೆಂಟ್ ಇತ್ತಂಡ ಪೊಲೀಸ್ ಇಲಾಖೆ. ಸೌಜನ್ಯ ಅಪಾರ ನಡೆದು ಪತದ ಇನ್ನು ಇಡ ಮುಟ್ಟಲ ಒಂಜೇ ಒಂಜಿ ದಾಖಲೆ ನಿಗಲು ಅಲ್ಲ ಪರವಾದ ಮಲ್ತಿದ್ದಾರೆ. ನೈತಿಕವಾದ ನಿಗಲ್ಲ ವಾವಾ ರೀತಿಯ ರೆಕಾರ್ಡುಲುಂಡ ಪೂರಾ ಕೇಸು ನಾಶ ಮಲ್ಪುಣಂಚಿತ್ನ ವ್ಯವಸ್ಥೆ ಮಲ್ತೊಂದು ಪೋತಾರೆ. ಏರು ಸ್ವಾಮಿ ನಿಗಲ್ನ ಪಿರೋಡು ಪುಣಂಚಿತ್ನ ಆತ್ ಮಲ್ಲ ರಾಕ್ಷಸರ್ ನಗಲು ಪನ್ಪುಣೆ ನಿಗಲು ಪನೋಡಾಪುಣಿ ನಿ ಸಮಾಜಗು ಅವೇನು ಪನಡಾಪುಣ್ ನಿಗಲು ಯಾನ ಪನ್ಪೆ ಈ ಸೇರ್ದ ನಂಚಿತ್ನ ಸಂಖ್ಯೆ ಒವೇ ಒಂಜಿ ಪತ್ತು ಪೈಸೆದ ಲಾಭಗೋಸ್ಕರ ಬತ್ತು ನಂಚಿತ್ನಗಲತ್. ಬೆಳ್ತಂಗಡಿ ತಾಲೂಕತ್ತು ಉಡುಪಿ ಜಿಲ್ಲೆದ ರಡ್ಡು ಜಿಲ್ಲೆ ಹಿಡ್ದು ವಿವಿಧ ಸಂಘಟನೆ ನೂರಾರು ಸಂಘಟನೆದ ಪದಾಧಿಕಾರಿ ನಗಲು ಬೆಳ್ತಂಗಡಿ ತಾಲೂಕದ ಮಾತಾ ರೀತಿದ ಸಂಘಟನೆದ ಪದಾಧಿಕಾರಿ ನಗಲು ಐತ ಮುಖಾಂತರ ಇನಿ ಹೋರಾಟ ಇನಿ ದಾನೆ ಮಲ್ತೊಂದುಲ್ಲೇರೆ ಪ್ರತಿಭಟನೆ ಮಲ್ಪೇರು. ಕೆಲವರು ಪೇಪರ್ ಖಂಡನೆಯನ್ನು ಕೊರೊಂದುಲ್ಲೇರು, ಬೇಜಾರಾಪುಂಡು. ಒಲ್ಲ ಸ್ವಾಮಿಲೆ ಖಂಡನೆಯನ್ನು ಕೊರೊಂದುಲ್ಲರು, ದೇವೇರ್ನ ಪುದರ್ನ ದೇಪುವರ್ ನಿಗಲು ಕ್ಷೇತ್ರದ ಪುದರ್ನಾಲ್ ಮಲ್ತೊಂದುಲ್ಲರು ಅವಿವೇಕಿಲ್ ನಿಗಲು ಒಂಜಿ ಚೂರಾಂಡಲ ನಿಗಲ್ನ ಮನಸ್ಸುಡು ಮಾನ ಮರ್ಯಾದಿ ಭಕ್ತಿ ಶಕ್ತಿ ಈ ಪೊಣ್ಣಗ ಅನ್ಯಾಯ ಆತನ ಮಣ್ಣು ನಿತ್ತಂದಂಡ ಒಂದೇ ಬೇನೆ ನಿಗಲ್ಲ ಅಪ್ಪಗ ತಂಗಡಿಗೆ ಮಿನಿ ಆತಂದಂಡ ಈ ರೀತಿಯ ಹೇಳಿಕೆ ಕೊರಿಯಲು ನಿಗಲು ಖಂಡಿತವಾದ್ಲ ಸಾಧ್ಯ ಇಜ್ಜಿ. ಒಂಜಿ ಆನಾವಡು ಪೊಣ್ಣಾವಡು ಪುಟ್ಟೊಡುಂದಂಡ ಅಪ್ಪನ ಬಂಜಿಡಿಂದು ಪನ್ಪುಣೇನು ನಮ್ಮ ಪದೇ ಪದಕ್ಕೆ ಏನೊಂದು ಪುವ ಮಾತಾ ಪಿಕ್ಚರ್ ದಾಖಲು ಪನ್ಪೇರು ಪಿಕ್ಚರ್ದ ನಾಟಕ ಒಂದು ಪಿಕ್ಚರ್ ಪನ್ಪುಣಾಗ್ಲಿ ಪಿಕ್ಚರ್ದ ನಾಟಕ ವಾ ರೀತಿ ಪನ್ಪೇರು ಮಾತ್ರ ಶ್ರೀ ಮಹಿಮೆ ಪಿಕ್ಚರ್ ಮಲ್ಪೆ ಆಯ್ ದಾಯ ಮಲ್ಪೆ ಎಂದು ಗೊತ್ತುಜ್ಜಿ. ಮುರಾಣಿ ಬ್ಯಾಂಗ್ಳೂರು ಪ್ರತಿಭಟನೆ ಮಲ್ಪೇರು ಪಿಕ್ಚರ್ ತಗಲು ಅಪ್ಪನ ಪುದಾರ್ಡ್ ಕತೆ ಬರಪೇರು, ಪೊಂಜೋಕುಲ ಪುದಾರ್ಡ್ ಕತೆ ಬರಪೇರು, ಟಿವಿ ಧಾರಾವಾಹಿ ಬರ್ಪುಣಂಚಿತ್ನ ಪೂರಾ ಅಪ್ಪೆನಗಲ್ಲ ಪುದಾರ್ಡ್ ದಾಯಿ ದುಡ್ಡು ಮಲ್ಪಾರ್ನ. ಯೋಚನೆ ಮಲ್ಪಡಾಯ್ನಂಚಿತ್ನ ಟಿವಿ ಮಾಧ್ಯಮಡು ಬರ್ಪುಣಂಚಿತ್ನ ಚಾನಲ್ಲು ಧಾರಾವಾಹಿಲು ಪೂರ ಪೊಂಜೋನ ಪುಗಲ್ಡು ಬರ್ಪೆ ಆರತಿ ಭಾರತಿ ಎಂಚೆಂಚಿನ ಬರ್ಪುಂಡು. ಹಾಂಡ ಮುರಾಣಿ ಬ್ಯಾಂಗ್ಳೂರು ಪ್ರತಿಭಟನೆ ಮಲ್ಪೇರು ಮುಗುಲು ಮೂರ್ಕೇರ್ ನಗಲು ಸದಾ ಶಂಡೇರ್ ನಗಲು ಯಾನ ಪನ್ಪಣೆ ಸಮಾಜದ ಎದುರುಡು ಗೋಮುಖ ವ್ಯಾಕರಣ ತೋಜಿಪೋರ್ಚಿನಿಗಲು ಇನಿ ಮೂಲು ಸೇರ್ದ ಜನ ಮುಂಡಾಸದಾಗಲತ್ತೆ ಮುಂಡಾಸದಾಗಲು ಖಂಡಿತವಾದಲತ್ತೆ ಮೂಲು ಸೇರ್ದನ ಬಡ ಕೂಲಿ ಕಾರ್ಮಿಕರ್ನಗಲು ಮುಟ್ಟಲೆ ದೀಪನಗಲು. ಯಾನಿನಿ ವೇದಿಕೆ ಹಿಡ್ದು ಪನೊಂದುಲ್ಲ Mahesh shetty thimarodi ಒರಿ ಮಾತ್ರ ಈ ಎಂಜಿ ಹೋರಾಟದ ಪಿರೌಡುಲ್ಲೆಂದೆ ನೋಡ್ಚಿ. ಯಾನಿನಿ ಸಂಬಂಧಪಟ್ಟನ ರಾಜಕೀಯ ವ್ಯಕ್ತಿಲ್ನಗ್ಲೇ ಪನೊಂದುಲ್ಲ ಆರೋರಿ ಮುರಾಣಿ ಸೊರಕ್ಕೆ ಬತ್ತೀರಿ. ಯಾನ ಸೊರಕ್ಕೆ ಕೊಂಜಿ ಪ್ರಶ್ನೆನಕ್ಕೇನು ಓಲಿತ್ತಾರು ಸೊರಕ್ಕೆ ಇರು ಸಾವಿರ ಸಾವಿರ ಜನಕ್ಕೆಲ್ಲ ಓಟನ್ನು ದೆತ್ತೊಂದು ಆ ಓಟನ್ನು ಕಂತದ ಏರೇರ್ನ ಪುದರ್ಡ್ ಮಾರಾಟ ಮಲ್ಪರ ಇರೆಗೆ ಹಕ್ಕು ಕೊಡ್ತೀನಿ ಏರು ಸರ್ಕಾರ ಏರ್ ನಮ್ಮ ನಾಸ್ತಿ ಈರ್ ನಮ್ಮ ನಾಸ್ತಿಯ ಎಂಕಲ್ ನಮ್ಮ ನಾಸ್ತಿಯ ಪನ್ಪುಣಿನ ಪ್ರಶ್ನೆ ಮಲ್ಪಡ ಪುಂಡಿ ಇರಡ. ಒಂಜು ವೇಳೆ ಸೊರಕೆರೆ ಈ ರಾಜ್ಯದ ಪ್ರತಿಭಾವಂತ ಜನಕಲ್ನಾಗಲಿ ಯೋಚನೆ ಮಲ್ಪಡು ಒಂಜಿ ಜವಾಬ್ದಾರಿಯುತ ಸ್ಥಾನ ಉಪ್ಪುಣಂಚಿತ್ನ ಒಂಜಿ ಸಚಿವರ್ನಗಲ ಆರೋಪಿನ ರಕ್ಷಣೆ ಮಲ್ಪುಣಂಚಿತ್ತನಗಲ್ಲ ವೇದಿಕೆ ಬತ್ತು ಕುಲ್ಲುವೇರಂದು ಪಣ್ಣಂದಂಡ ಅಗ್ಲೆಲ್ಲ ಆರೋಪಿಂದ ಪರಿಗಣನೆ ಮಲ್ಪಡು. ಅಗಲ ತಕ್ಷಣ ಆಗಲ ಸಚಿವಗಿರಿಗೆ ರಾಜೀನಾಮೆಯನ್ನು ಕೊರಡು. ದಾನೆ ಪನ್ಪುಂಡು ಕಾನೂನು ಆರೋಪಿ ಏರು ಆರೋಪಿ ಇಂಚಿತ್ನ ಎಂದು ಪಂಡದು ಪೊಣ್ಣನ ಅಪ್ಪಮ್ಮೆ ಆರೋಪ ಮಾಡಿದಿರು ಅಗಲೇನು ಬಚಾವ್ ಮಲ್ಪುಣಗಲು ಸಭೆ ಮಲ್ಪೇರು. ಆ ವೇದಿಕೆ ಬತ್ತದ ಸರ್ಕಾರ ಪೂರ್ತಿ ಇರ್ನೊಟ್ಟು ಉಂಡು ಏರ್ನ ಸೊರಕೆನ ಅಮ್ಮೇರ್ನ ಸರ್ಕಾರ ನಮ್ದು.
ಇನಿ ಸಮಾಜ ಪ್ರಶ್ನೆ ಮಲ್ಪಡು Mahesh shetty thimarodi ಮಾತ್ರ ತುನನ್ನು ಪ್ರಶ್ನೆ ಮಲ್ಪುಣಂಚಿತ್ತು ನಾವು. ಇಡೀ ಸಮಾಜ ಜಾತಿ ಮತ ಭೇದ ಪಂಥ ಪಂಗಡ ಇಜ್ಜಂದ, ಪಕ್ಷ ಭೇದ ಇಜ್ಜಂದ, ಸಂಘಟನೆ ಭೇದ ಇಜ್ಜಂದ ಇನಿ ಒಂದೇ ನಮ್ಮ ಪ್ರಶ್ನೆ ಮಲ್ಪೊಡಾಯಿನಂಚಿತ್ತು ನಾವು. ಯಾನ್ ಎಚ್ಚರಿಕೆ ಪ್ರದೀದಿ ಕಿಡ್ಲ ಕೊರೊಂದುಲ್ಲ. ಇನಿ ಪೊಲೀಸ್ ಇಲಾಖೆ ನಿಸ್ ನಿಸ್ವಾರ್ಥ ಸೇವೆ ಮಲ್ತೊಂದಿಜ್ಜಿ. ಪೊಲೀಸ್ ಇಲಾಖೆನ ಸರಿ ಮಲ್ಪುಣ ವ್ಯವಸ್ಥೆನ ಸಿದ್ದರಾಮಯ್ಯ ಮಲ್ಪೊಡು. ನಿಗಲ್ಲ ರಾಜಕೀಯ ವ್ಯಕ್ತಿ ಸರಿಯಾದ ಕೆಬಿ ಪೀಂಟದ ಬುದ್ಧಿ ಪನ್ಪುಣೇನು ಪನಡು. ಇನಿ ಓಲೋಲು ಪತ್ರಿಕೆ ಹೇಳಿಕೆಯನ್ನು ಕೊರ್ಪೇರು ಖಂಡನೆ ಖಂಡನೆ ಅಂದು. ಏರು ಅಗಲ್ನ ಪರವಾದ ಎಂಕಲ್ನ ಪರವಾದ ಖಂಡನೆ ಕೊರ್ಪೇರ. ಏರು ಈ ಆರೋಪಿ ಸ್ಥಾನಡುಲ್ಲೇರ ಆತ ಪ್ರತಿಭಟನೆ ದಿನಕ್ಕೂ ನಡ್ತಂದ್ರ ಉಪೇಪರ್ಡು ಬರ್ಪುಜಿ. ಭಾರಿ ಬೇಜಾರ ಸಂಗತಿ, ಭಾರಿ ಬೇಜಾರದ ಸಂಗತಿ. ಒಂಜಿ ಪೇಪರ್ ಪತ್ತು ಟಿಕೆಟ್ ವಿರೋಧ ಬರಂದುಂಡು ಎಂಕ್ಲೆಗ್, ನೂದು ಟಿಕೆಟ್ ಆಗಲ್ಲ ವಿರೋಧ ಪ್ರತಿಭಟನೆ ಒಂದುಂಡು. ಆ ನೂದು ಟಿಕೆಟ್ ಪ್ರತಿಭಟನೆ ನಾವು ಪೇಪರ್ ಬರ್ಪುಜಿ. ಏರಾಳಂಜಿ ಸಜ್ಜಿಗೆ ಬಜಿಲಿದ್ದ ಕಾಕಜಿಡ್ ಬರೆದು ಕೊರಿಯರ್ ಪೇಪರ್ ಬಾಡುವೇರು. ಸತ್ಯನು ಕಣ್ಣು ಬಿಳಪವನಂಚಿತ್ತನ ಮಾಧ್ಯಮ ಇತ್ತಿಂದಂಡಾವು ಪತ್ರಿಕೋದ್ಯಮ ದಾಯ ತಪ್ಪು ಮಲ್ತೊಂದುಲ್ಲ ನಿಗಲ್ ಪನ್ಬುಣಂಚಿತ್ನ ಪ್ರಶ್ನೆ ನೀ ಪೊಟ್ಟು ನಿಗಲ್ಡಕ್ಕೇನೊಂದುಲ್ಲ. ಏರ್ನಾಳ್ನ ಕೈಯಾಳದ ಕೆಲಸ ಮಲ್ತೊಂದುಲ್ಲರ ನಿಗಲ್ಲ ಪ್ರಿಂಟ್ದ ಪಿರಾವ್ದ ಪಿರಾವ್ದ ಬಾಕಿ ದಾದಾಣ್ಲಕಂತ ಕೊರೊಂದುಲ್ಲರ ನಿಗಲಿಗೆ ಪನ್ಪುಣ ಪ್ರಶ್ನೆ ಮಲ್ಪುವೆ. ದಾಯ ಪನ್ಪೆ ಅಂದ ಪಣ್ಣಂದ ಯಾನಿನಿ ಈ ಹೋರಾಟಕ್ಕೂ ಜತ್ತನೆ ಈ ತೊಂಜಿ ಶಕ್ತಿಯನ್ನ ಪಿರೌಡು ಉಂಡುಂದು ಬಂದದ್ದು ಖಂಡಿತ ಖಂಡಿತ. ದಾಯ ಪನ್ಪೆಂದು ಪಂಡ ಟಿವಿ ನೈನ್ ಪೋನ ಎಂಕಲ್ ರಡ್ಡು ಜನ ಪೋತು ನೀವು ಇಲ್ಲಾಡ್ದು. ಟಿವಿ ನೈನ್ ಹಿಡಿದು ಪಿದಾಯಿ ಬನ್ನಾಗ ಪೊಲೀಸ್ ವ್ಯವಸ್ಥೆ ಎಂಕ್ ಬೋರ್ಡ್ ಒಂದು ಬಣ್ಣ ನೀನು ಯೋಚನೆ ಮಲ್ತ ಇಡೀ ಸಮಾಜ ಲಕ್ಕಂಡ್ ನೆಟ್ಟು ಬಂಡದ. ಪಿದಾಯಿ ಬರೋಡುಂದಂಡ ಎಂಕ್ಲೇ ಗೊತ್ತುಜ್ಜಿ ಟಿವಿ ನೈನ್ ಹಿಡಿದು ಪಿದಾಯಿ ಬರೋಡುಂದಂಡ ಆಜಿ ಗಂಟೆ ಹಿಡ್ದು ಬೊಕ್ಕ ಮಹೇಶ್ ಅಣ್ಣ ಇರನ್ಲೆ ತಂದು ಬೋರ ಜನ ಬೋರ್ಡ್ ಎಂಕ್ಲೆಗ್ ಎಂಕ್ಲು ಬರ್ಪ ಇರೆಗ್ ಓಡೆಗೆ ಬರ್ಪಾರ ಸಿರಾಡಿ ಘಾಟಿಗೆ ಬರ್ಪ ದಾಯಗ್ ಎದುರ್ದ ಪಾರ್ಟಿಲಿ ನನ್ನ ಗಾಡಿದಾಗ ಅದು ಕೆರ್ಪೇರು ಒಂದು ಯಾನತ್ತು ಬನ್ಪುನೆ. ಈ ಸಮಾಜ ಪನ್ಯರ ಪ್ರಾರಂಭ ಮಲ್ತಂಡು ಈ ಸಮಾಜ ದಾಯಪನೊಂದುಂಡು ದಾಯಪನೊಂದುಂಡು ಈ ಸಮಾಜ ಅತ್ಯಾಚಾರಿ ಕೊಲೆಗಡುಕರ್ನ ವಿರುದ್ಧ ಪಾತೆರ್ ನೀರು ಸೈಪರ್ ಪನ್ಪುಣಂಚಿತ್ ನಮ್ಮ ಪಾತೆರ ಈ ಸಮಾಜಡು ದಾಯ ಬರಂದುಂಡು.
ಐಕೋಸ್ಕರ ಪನ್ನೊಂದಲ್ಲ ಈ ಧರ್ಮಸ್ಥಳ ನೇತ್ರಾವತಿ ಸ್ಥಾನಘಟ್ಟದ ಆಸುಪಾಸುಡು ಕರಿನ ಪತ್ತು ವರ್ಷೋಡು ನಾಲ್ನೂತ್ತ ಐವತ್ತು ಎಂಕುಲು ಲೆಕ್ಕಾಚಾರ ಕೊಡ್ತಾ ಆ ದಾಖಲೆ ಉಂಡಿ ಎಂಕಲ್ಟ. ಆಯೆ ಎಂಚ ಸೈತೆ ಬೂರ್ದು ಸೈತೆನ ಲಕೊಂದು ಸೈತೆನ ನೀರುಡು ಮುರ್ಕುದೇನ ದಾಖಲೆ ಇಜ್ಜಿ. ಐಡ್ದು ದುಂಬುದ ತನಿಖೆಲೆನು ಪೂರ ದೆತ್ತಂದಂಡ ಎತೋ ಸಾವಿರ ಎತ್ತೋ ಸಾವಿರ ಕೊಲೆ ಅಲ್ಪ ನಡ್ತದನ್ನು ಅಸಹಜ ಸಾವು ಪೊಲೀಸ್ ದಾಖಲೆ ಎಂಕ್ಲು ದಾಖಲೆ ಪತ್ತು ಲೆಕ್ಕ ಇಜ್ಜಿ, ದಾಖಲೆನು ತೂಪು ಲೆಕ್ಕನೇಜಿ. ಯಾನ ನಿಗಲೆಗೆ ಉತ್ತರನು ಕೊರ್ಪೆನೆಕ್ ಕರಿನ ಒಂಜಿ ವರ್ಷದಿಂಚಿ ಸೌಜನ್ಯನ ಪರವಾದ ಹೋರಾಟ ಮತ್ತೊಂದುಲ್ಲ ನಮ್ಮ ಈ ಹೋರಾಟದ ಪಿರೌಡ್ದ ನಿದಾನೆ ಒಂದುಂಡ ಎಂಚೆಂಚಿತ್ತ ಸಂಘಟನೆ ಹೋರಾಟ ಮಲ್ತದ ಆಂಡಲ ಒಂಜೇ ಒಂಜಿ ಕ್ಲೂ ದೀತಿಜೇರು. ಇನಿ ಸಿ I D ದಾಗಲ ಬತದ ನೆಲನು ಮೂಸೊಂದು ಪೋಪುನಂಚಿತ್ನ ವ್ಯವಸ್ಥೆ ಆತಂಡು. ನೆಲ ಮೂಸೊಂದು ಪೋಪುನಂಚಿತ್ತ ವ್ಯವಸ್ಥೆ ಆತಂಡು. ಮಾನ್ಯ ವಸಂತ ಬಂಗೇರ್ ಕೋಡ ಪಂಡರ್ ಸಿ I D ದಕ್ಕಲೆ ಮಾರ ಸಿಬಿಐ ಬರೋಡಿ. ಅರೆ ಒಂಜಿ ತಾಲೂಕುದ ಪ್ರತಿನಿಧಿ ಎಂ ಎಲ್ ಎನೆ ಈ ಪಾತೆರನು ಪನ್ಪೆರಂದಂಡ ಈ ಕರ್ನಾಟಕ ರಾಜ್ಯದ ಗಣ ಸರ್ಕಾರ ಉಂಡ ಮಗಳಿಗೆ ನಾಚಿಕೆ ಅವಡು ಮಗಳು ರಾಜೀನಾಮೆ ಕೊರತು ತೀರ್ಥ ಜಪ್ಪುಡು ಮಗಳು. ಯಾನ್ ಆನಿಲ ಪಾತೆರ ಸುರು ಮಲ್ತನಿ ಸಕ್ಕಿದ ಪರವಾದೆ ಸತ್ಯದ ಪರವಾದೆ. ಇನ್ನು ನಿಖಲ್ ಈ ತೊಂಜಿ ಸಾವಿರ ಜನ ಸೇರ್ದಾರ್ ನಿಖಲ್ ಗ್ರೌಂಡ್ ಹತ್ತು ಪೇಂಟೆಡ್ ಸಮೇತ ಇಡಕ್ಕೆ ಜನ ಉಲಾಯ್ ಬರಿಯದಿಂದ ಪೇಂಟೆಡ್ ಬರೋಲ್ಲರಿಗೆ ಆಂಡಲ ಪನ್ನೊಂದುಲ್ಲ ಇಂಚಿಡ್ದು ಗುರುವಾಯಿನ ಕೆರೆ ಮುಟ್ಟ ಅಂಚಿಡ್ದು ಉಜಿರೆ ಮುಟ್ಟ ಗ್ರೌಂಡ್ ಉಲಾಯ್ ಬರಿಯರ ತೀರಂದ ಜನಕ್ಕುಳ್ಳೇರು. ಒಂದೇನಿ ಯೋಚನೆ ಮಲ್ಪುಲೆ ಆಡಳಿತ ಮಲ್ಪುಣಂಚಿತ್ನ ಅಧಿಕಾರಿ ನಗಲೆ ಎಂಕಲ್ನ ಒತ್ತಾಯ ಈತೆ. ಮಾನ್ಯ ವಸಂತ ಬಂಗೇರ್ಲ ಶಕುಂತಲ ಶೆಟ್ರಲ ರೀಓಪನ್ ಮಲ್ತನೇಡ್ದೋಸ್ಕರನೇ ಇನ್ನು ಈ ಒಂಜಿ ವಾತಾವರಣ ಸೃಷ್ಟಿ ಆಂಡ್. ಒಂಜಿ ವೇಳೆ ಸೊರಕ್ಕೆ ಅಬಯೇ ಬೊಕ್ಕೊಂಜಿ ಏರ ಅಂದ್ ಪಂಡದ ಕುಲ್ಲುವೇರ್ನ ಮೇರ್ಲ ಮಿನಿ ಕುಲ್ಲುವೇರ್ನಂಡ ಇನಿ ಪರಿಸ್ಥಿತಿ ಮೂಲ ಸಭೆ ಮಲ್ಪನಂಚಿತ್ನ ಪರಿಸ್ಥಿತಿ ಇಜ್ಜಿ. ಯೋಚನೆ ಮಲ್ಪಲೇನಿಗಿಲ್ಲ. ಏ ಪೇಪ ಸೌಜನ್ಯ ಪರ ಹೋರಾಟ ಅಪ್ನ ಅಪಗ ಕರೆಂಟ್ಗೆ ತೇಡಿಲ್ಲ ಹಾಕೊಂಡು ಬಾರಿ ಬೇಜಾರದ ಸಂಗತಿ ಎಂಕ್ ಮೆಸ್ಕಮ್ದಗಲು ಸಮೇತ ನಮಕ್ ಸಪೋರ್ಟ್ ಮಲ್ತೊಂದುಲ್ಲೇರೆ ದಾಯಪಲ್ಲೆ ಇಲ್ಲಡಕುಲೊಂದು ಟಿವಿ ತೂ ಓಡ್ಚಿ ಲೈವ್ ಕಾರ್ಯಕ್ರಮ ಈ ತೊಂಜು ಮಲ್ಲ ಸಭೆನ ಮುಟ್ಟಬೋದು ತೂಲೆಂದು ಕರೆಂಟ್ ಇದೆ ನಾಗಲು ಪಾಪ ಹೋಲ್ಲ ಅವೇ ಮೆಸ್ಕಮ್ದಾಯನ ತಂಗಡಿನ ಅಪ್ಪೆನಂಚ ಅತ್ಯಾಚಾರ ಮಲ್ತೇರಲ್ಲ ದಾನ ಮಲ್ತದು ದಾನ ಮಲ್ತದು ಅಂತ ನೋಡ ಅಪ್ಪಣೆಂಕಲೆ. ಏ ಪೇಪ ಸೌಜನ್ಯನ ಏ ಪೇಪ ಸೌಜನ್ಯನ ಹೋರಾಟ ಉಂಡ ಆನಿ ಕರೆಂಟ್ ಪೋಪುನಿ ಕತ್ತಲ ನಿಜವಾದಿನಿ ಸಮಾಜ ಕತ್ತಲೆಡೆ ಉಂಡು ಖಂಡಿತ ಉಂದೆಟ್ಟು ಬೊಲ್ಪು ತೋಜವು ನೆಟ್ಟ ಎಂಕಲ್ ಬುಡುಪುಜ ಖಂಡಿತ ಬುಡುಪುಜ ನಿಗಲಿ ಏತ್ ಕರೆಂಟ್ ದೆಪ್ಪುಲೆ ನೆಕ್ ಬೊಲ್ಪು ತೋಜ ಒಂದೆ ಎಂಕಲ್ ಅಂಜಿ ಸಾದಿ ತೋಜ ಒಂದೆ ಖಂಡಿತವಾದಲ ಬುಡುಪುಜ. ಎದುರ್ದ ವ್ಯಕ್ತಿ ನಗಲಿ ಏತೋ ಪ್ರಭಾವಶಾಲಿ ಅದು ಪಡೆ ಈ ಒಂಜಿ ಕೇಸ್ಡ್ ನಿಗಲ ಸಾಕ್ಷಿ ನಾಶ ಮಲ್ತದಾರ ನಿಗಲೆ ನೆಟ್ಟು ಜಯ ವಾರೀತಿ ದಂಡೆಂಕ್ಲು ಪಡೆದೇ ತೀರುವ. ಇಜಿಂದ ದುಂಬುದ ದಿನಟು ಬಾರಿ ಹಿರಿಯಾರು ಎಲ್ಪತ್ತೈದು ವರ್ಷ ಪ್ರಾಯದಾರ ಅರಳೆ ಡಾಕ್ಟರ್ ಇತ್ತ ಪಾತೇರಿಯರ್ ನಿಗಲ್ನ ಎದುರುಡು ಆರ್ನ ಮುಪ್ಪತ್ತ ನಾಲ್ಕರ ವರ್ಷದ ಬೇನೆನ ಬಂಡರು ಏರೇನು ದೆಪ್ಪಡು ಏರೇನು ದೀವೋಡು ಒಂದು ಬಂದು ಇನ್ನು ಇಡೀ ಸಮಾಜ ಲಕ್ಕದಲ್ಪ ಈ ಒಂಜಿ ವಾತಾವರಣ ಸೃಷ್ಟಿ ಅವರ ಯಾರೂ ಪನ್ಪುಣೆಲ್ಲ ಸಮಾಜಕ್ಕೂ ಪನ್ಪೇನ ಎಂಕಲ್ಲ ಹೋರಾಟದ ಪಿರೌಡು ಸಾವಿರ ಸಾವಿರ ಕೆಚ್ಚೆದೆಯ ಜವಣೆರುಲ್ಲೇರು. ಇನ್ನು ಏನೆಲ್ಲ ಮುಗಿಪು ನಂಚಿತ್ನ ಬೇತೆ ಬೇತೆ ಸಂಘಟನೆದ ಲೀಡರ್ ನಗಲಿನ ಮುಗಿಪವು ನಂಚಿತ್ನ ಸಂಚು ನಡತೊಂದುಂಡು. ಯಾನ ನಿಗಲೆಗೆ ದಾಯ ಪನ್ಪೆ ಒಂಜಿ ಕೊಲೆತ್ತ ಪಿರೌಡು ಮೂಜಿ ನಾಲು ಐನು ಪತ್ತು ಕೊಲೆ ಮಲ್ತ ನಂಚಿತ್ನ ಉದಾಹರಣೆ ಆ ಧರ್ಮಸ್ಥಳ ಗ್ರಾಮಡುಂಡು. ಧರ್ಮಸ್ಥಳ ಗ್ರಾಮಡುಂಡು. ಮುರಾಣಿ ಮುರಾಣಿ ಸೌಜನ್ಯ ಹತ್ಯಾ ಪ್ರಕರಣದ ಪ್ರಮುಖ ಸಾಕ್ಷಿವರಿ ರವಿ ಪೂಜಾರಿ ಪನ್ಪುಣೆ ನಾಲ್ ತಿಂಗಳು ತುಂಬ ಆತ್ಮಹತ್ಯೆ. ಆ ಧರ್ಮಸ್ಥಳ ಗ್ರಾಮಡು ದಾನ ಸೀಕಂದೆ ಗೊತ್ತಾಪುಜಿ. ಅವಳು ಸೈಪುನಾಗಲು ಪೂರ ಅಸಹಜ ಸಾವು, ಇಜಿಂಡ ಆತ್ಮಹತ್ಯೆ, ಇಜಿಂಡ ನದಿಗೆ ಹರಿಸಾವು. ಅಥವಾ ಪೂರ ತೂನಾಗ ಗಂಭೀರವಾದ ಯೋಚನೆ ಮಲ್ಪಡು. ಒಂದು ತೆಲ್ಪುಣಂಚಿತ್ತ ಪ್ರಶ್ನೆ ಅತ್ತೆ, ಒಂದು ತೆಲ್ಪುಣಂಚಿತ್ತ ಪ್ರಶ್ನೆ ಅತ್ತೆ. ಇನಿ ಹೋರಾಟಕ್ಕೂ ಬತ್ತನಂಚಿತ್ತನಾಗಲೆಲ್ಲ ಮುಗಿಪುಣಂಚಿತ್ನ ವ್ಯವಸ್ಥೆ ಉಂಡು. ಒಂದೇನು ಗಂಭೀರವಾದ ಸರ್ಕಾರಲ ಪೊಲೀಸ್ ಇಲಾಖೆಲ ಅಗಲ ಮನಸ್ಸುಡು ದಿವಲ್ಲೇ ಇಜಿಂಡ ಇಡೀ ಸಮಾಜ ಯಾನು ಮುರನೇರ ಪಂಡೆ ಮಾನವ ಬಾಂಬರ್ ಸಾವಡಾವು ಎಚ್ಚರಿಕೆಯನ್ನು ಕೊರೊಂದುಲ್ಲ ಪೊಲೀಸ್ ಇಲಾಖೆಗೆ. ಸರಿಯಾಯಿ ನಂಚಿತ್ನ ದೃಷ್ಟಿಡೆ ನಿಗಲ್ನ ಪಿರಾವುಡು ಎಂಕಲುಲ್ಲ ನಿಗಲ್ ಮಲ್ಲ ಮುಂಡಸದಾಗಲು ಉಲ್ಲರೆ ರಾಜಕೀಯ ಶಕ್ತಿ ಉಂಡುದು ಪಂಡದಾಗ್ಲಿ ಬೆಂಬಲ ಮಿನಿ ಕೊರಿಯರೆ ಪೋಯರ್ಂಡ ಆಯ್ತಾ ಒಟ್ಟುಗು ನಿಗಲ್ಲ ಕೆಟ್ಟುವರು ಒಂದು ಶಕ್ತಿ. ಮೂಲು ಒಂಜೇ ಒಂಜಿ ಮನುಷ್ಯ ದುಡ್ಡು ತೊಂದಾಡು ಆಯನ ಬಂಜಿ ಬಾಯಿ ಕಟ್ಟದು ಆಯ ತಿನ್ಪುನೆಟ್ಟು ಒಂಜಿ ಪುಂಡಿ ಅರಿನು ವರ್ತೊಂದು ಕಂತದ ಎಂಕಲ್ನ ಹೋರಾಟ ಸಮರ್ಪಣೆ ಮಲ್ತೊಂದುಲ್ಲೇರು. ಮೂಲ ಏರ್ಲ ದುಡ್ಡು ತಂದು ಬತ್ತನಾಗ್ಲಿಜ್ಜಾರೆ ಏರ್ಲ ಅಜ್ಜಿ ಕೋಡಂಜಿ ಕಾರ್ಯಕರ್ತರು ಫೋನ್ ಮಾಡ್ತಾರೆ ಮಹೇಶಣ್ಣ ಬರಿಯರೆ ಜೀಪ್ ಉಂಡಂದು ದಮ್ಮ ಬರೋಡು ಚೆನ್ನ ಉಂಡ ಯಾನು ಜನ ಬಡ್ತಿನಲ್ಪ ಅನ್ಪೇರಿಗೆ ಬೇಜಾರ್ಲಾವು ಪಾಪ ಬೈತಿ ಬತ್ತಿತ್ತೀರ್ನ ಬರ್ಪ ಇರುವತ್ತಂಜ ಜನ ಉಳ್ಳ ಬಂಡರ್ ಮಲ್ಲಜ್ಜಿ ಬಂಡ ದಾಯ ಪಂಡ ನಮ್ಮ ಹೋರಾಟ ಒಂದು ಸ್ವಾರ್ಥದ ಹೋರಾಟ. ಇನಿ ಎಂಕಲು ಮಲ್ಪಣಂಚಿದ್ದ ಒಂಜಿ ಸಂಘಟನೆ ಪ್ರಜಾಪ್ರಭುತ್ವ ವೇದಿಕೆ ಈ ಸಮಾಜದ ಓಲೋಲು ಅನ್ಯಾಯ ಆಪುಂಡ ಇಂಚಿತ್ನ ಅತ್ಯಾಚಾರಿ ಕೊಲೆಗಡಿಕೆರ್ನಗಲಿನ ರಕ್ಷಣೆ ಮಲ್ಪುಣಗಲು ಅಗಲ ಪಿರಾಡು ಉಂತರ ಶಕ್ತಿ ಉಂಡ ಉನೇನು ಮಾರ್ಗದ ನಡುಕಂತ ಉಂತ ಹುಡುಗ ಮನ್ಪುಣಂಚಿತ್ನ ಒಂಜಿ ಮಲ್ಲ ಧ್ಯೇಯ ಒಂದು ಎಂಕಲು ಬಿದಾಡೊಂದಿಲ್ಲ. ಎಂಕಲು ಇನಿಕೇನೊಂದಿಲ್ಲ ಇನಿ ಮಾತಾ ಸಂಘಟನೆಗಳು ಕೇಳುವ ಸಿಬಿಐ ಕೊರ್ಲೆ ಅಂದ್ಲೆ ಮುರನಿ ಟಿವಿ ಮಾಧ್ಯಮಡು ನಿಗಲು ತೂದುಪ್ಪರ್ ಎಡಕೈ ದೆತ್ತದು ಬಲಕೈ ದೀಪುನಿ ಬಲಕೈ ದೆತ್ತದು ಎಡಕೈ ದೀಪುನಿ ಸಿಬಿಐ ದೆತ್ತದು ಸಿಐಡಿ ದೆತ್ತದು ಸಿಬಿಐ ಕೊರ್ಪುನಿ ಪಂಡೆ ಎಂಚಾಂದ್ ಮಂಡಂದ ಬನಲ್ ಹಿಡ್ದೆತ್ತು ದಿಕ್ಕೆಲ್ಲ ದಿಕ್ಕೆಲ್ಲ ಹಿಡ್ದೆತ್ತು ಬನ್ನಲ್ಲ ಅವು ವೈಕಲಜ್ಜಿ ಮಲ್ಪರ ಸಾಧ್ಯನೆಜ್ಜಿ ದಾಯೆಂದು ಪಣ್ಣಂದಂಡ ಆ ಮಂಜುನಾಥ ಸ್ವಾಮಿನ ಅಣ್ಣಪ್ಪ ದೇವರನ ಶಕ್ತಿ ಆತ ಜೋರು. ಕೇಂದ್ರ ಸರ್ಕಾರೋಡು ಪೊಲೀಸ್ ಇಲಾಖೆಡು ರಾಜಕಾರಣಿಗಳ ಜಡ್ಜರ್ನಗಳ ಮುಟ್ಟ ಮಂಜುನಾಥ ಸ್ವಾಮಿನ ಅಣ್ಣಪ್ಪ ಸ್ವಾಮಿನ ಶಕ್ತಿ ಉಂಡಲ್ಪ. ಅಣ್ಣಪ್ಪ ಸ್ವಾಮಿನ ಶಕ್ತಿ ಉಂಡು ಒಂದು ಆ ಶಕ್ತಿದ ಆಧಾರಡಿನಿ ಅವನು ಪೂರಾ ಮುಚ್ಚಾವನಂತನ ಮುಚ್ಚಾವನಂಚಿತ್ನ ಷಡ್ಯಂತ್ರ ನಡತೊಂದುಂಡು. ಐಕೋಸ್ಕರ ಪನೊಂದುಲ್ಲ ಯಾನ ಸಿಐಡಿ ಸಮೇತ ಸರ್ಕಾರದಾಗಲು ಸಿಐಡಿದ ಸಿಬಿಐದ ಕೈಕ್ ಸಿಐಡಿದ ಕೈಕ್ ಕೊಡ್ತೇರು. ಇನ್ನಿತ ನಮ್ಮ ತಾಲೂಕದ ಶಾಸಕರು ಬಂಡರು ಮಕ್ಕಳು ದಾಲ ಮಲ್ಪಾರ ಸಿಬಿಐ ಕೊರ್ಲೆ ಒಂಜಿ ವೇಳೆ ಸಿಬಿಐಗೆ ಕೊರ್ನೊಂದಾಂಡ ಅಲ್ಪಲಾ ಮಂಜುನಾಥನ ದೇವರನ ಪ್ರಸಾದ ತೊನ್ನಗಲುಲ್ಲೇರು. ನಿಗಲೇ ಗೊತ್ತುಂಡು ಜನಾರ್ದನ ರೆಡ್ಡಿನ ಒಂಜಿ ಹಗರಣದ ತನಿಖಾಪಣಂಚಿತ್ನ ಪೊರ್ತುಡು ಬೇಲ್ಗಾಗಿ ಡೀಲ್ ಎಂದು ಬಂಡದ.
ಎಂಕಲು ನ್ಯಾಯಾಂಗನು ಖಂಡಿತವಾದ್ಲ ನಿಂದನೆ ಮಲ್ಪುಜ ನಿಂದನೆ ಮಲ್ತ ನಾವು ಪ್ರಸಾರ ಮಾಧ್ಯಮಡು ತೂತಿನ ನಿಗಲ್ನ ಎದುರುಡಿಯಾನು ಪನೊಂದುಲ್ಲ ಒಂದು ಎನ್ನೆ ಹೇಳಿಕೆ ಆತ. ಯೋಚನೆ ಮಲ್ಪಲೆ ಬಂದಲ ಬೇಲ್ಗಾಗಿ ಡೀಲ್ ಒಂಜಿ ಸುಪ್ರೀಂ ಕೋರ್ಟ್ the ಉಲಾಯಿಡ್ ನಡಪುಣೊಂದು ಮಂಡಂದಾಂಡ ಒಂದು ಯಾನು ಪನ್ಪುಣಂಚಿತ್ನ ಹೇಳಿಕೆ ಪ್ರಸಾರ ಮಾಧ್ಯಮಡು ಪತ್ರಿಕೆ ಮಾಧ್ಯಮಡು ಬತ್ತು ನಂಚಿತ್ನ ಹೇಳಿಕೆಲೊಂದು ಉಂದನೆ ಆಧರಿಸದೆ ಯಾನು ಪಾತೇರೊಂದುಲ್ಲ. ಅಂಚಂಡ ಈತ ಮಲ್ಲ ಜನಕಲ ಒಂಜಿ ವರ್ಷೋದಿಂಚಿ ಕೋಟಿ ಕೋಟಿ ಜನಕ್ಲು ಪ್ರತಿಭಟನೆ ಮಲ್ತುಂಡಲ ಈತನೆಟ್ಟ ಸಿಬಿಐಗೆ ಕೊರಿಯರ ತೀರನ್ನಗಲು ಒಂಜಿ ವರ್ಷೋಡು ದಾಖಲೆನು ಪೂರ ನಾಶ ಮಲ್ತದು. ಸೌಜನ್ಯ ಪನ್ಪುಣಂಚಿತ್ನ ಪೊಣ್ಣು ಬಾಲೆ ಎಂಚ ಮಣ್ಣಾದು ಪೋತುನ ಅಂಚನೈತ ದಾಖಲೆನ ಮಣ್ಣು ಮಲ್ತನಂಚಿತ್ನ ನಮಕ್ ತೋಜೊಂದಿಪ್ಪು ನಾವು ಎಲ್ಲ ಸಿ I ಡಿಗೆ ಕೊರ್ನಲ ಸಿ ಬಿ ಐಗೆ ಕೊರ್ನಲ ವ್ಯತ್ಯಾಸ ನೆಜ್ಜಿ ಎಂಚಿನ ವ್ಯತ್ಯಾಸ ಅಣ್ಣ ಮೆಗ್ಗಿ ಒಂಜಮ್ಮಗ ಹುಟ್ಟಿನ ಜೋಕುಲ ಅಣ್ಣ ಮೆಗ್ಗಿ ಏತು ವ್ಯತ್ಯಾಸ ಬರು ಬರಿಯರ ಸಾಧ್ಯ ಇಜ್ಜಿ. ಅದಕ್ಕೋಸ್ಕರ ಇನಿ ಪ್ರಜಾಪ್ರಭುತ್ವ ವೇದಿಕೆದ ಪುದರಡೆಂಕಲ ಸುಪ್ರೀಂ ಕೋರ್ಟ್ the ಸುಪರ್ದಿಡ್ ಐತ ಉಲಾಯ್ಡೆ ಒಂಜಿ ವ್ಯವಸ್ಥೆನ ಮಲ್ತದ ಐತ ಮುಖಾಂತರ ಸಿಬಿಐಗೆ ಕೊರಡು. ಈ ರಾಜಕಾರಣಿನ ವಿಷಯ ನಂಬಿಕೆ ಇಜ್ಜಿ ಎಂಕ್ಲೆಗೆ. ರಾಜಕಾರಣಿನಗಲ್ಲ ಮಿತ್ತ ನಂಬಿಕೆ ಇಜ್ಜಿ ಎಂಕ್ಲೆಗೆ ಪನ್ಪುನ ವಿಷಯ.